ಅಂಬೇಡ್ಕರ್ ಸೇನೆ ಸಂಘಟನೆ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಆಚರಿಸಲಾಯಿತು. ಅಂಬೇಡ್ಕರ್ ಸೇನೆಯ ಬೆಂಗಳೂರು ಪ್ರಧಾನ ಕಾರ್ಯದರ್ಶಿ ಕಿರಣ್ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಪಿ ಮೂರ್ತಿ, ಕನ್ನಡ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಕೆಸಿ ಮೂರ್ತಿ, ಡಾಕ್ಟರ್ ಅಂಬೇಡ್ಕರ್ ಸೇನಾ ಸಮಿತಿ ಅಧ್ಯಕ್ಷರಾದ ಪ್ರಿಯಾ ಶಶಿಕುಮಾರ್, ಅಂಬೇಡ್ಕರ್ ಮೂಲ ನಿವಾಸಿಗಳ ಸಂಘದ ಮುನಿಮಾರಪ್ಪ, ಮುಖಂಡರುಗಳಾದ ಅಶ್ರಫ್, ಡಿ ಮಣಿ, ಡಾಕ್ಟರ್ ಎಂ ಧನ್ರಾಜ್, ಜಗನ್, ಮೋಯಿಸ್, ಮಹಿಳಾ ಮುಖಂಡರಾದ ಅನಸೂಯ ಗಿರಿಧರ್, ಕಲಾವಿದೆ ಶಿಲ್ಪಾ ಮೂರ್ತಿ ಸೇರಿದಂತೆ ನೂರಾರು ಜನ ಅಂಬೇಡ್ಕರ್ ಅಭಿಮಾನಿಗಳು ಭಾಗವಹಿಸಿದ್ದರು. ಆಗಮಿಸಿದ ಗಣ್ಯರೆಲ್ಲರೂ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಎಲ್ಲರಿಗೂ ಸಿಹಿ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಸಮಸ್ತ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುನ್ರೆಡ್ಡಿಪಾಳ್ಯದಲ್ಲಿ ನಮ್ಮ ಕಿರಣ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ವರ್ಷದ ಒಂದು ಅದ್ಧೂರಿ ಜಯಂತ್ಯೋತ್ಸವ ಕಾರ್ಯಕ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಏನು ಕನ್ನಡ ಕರ್ನಾಟಕ ರಕ್ಷಣಾ ರಾಜ್ಯಾಧ್ಯಕ್ಷ ಕೆ.ಸಿ. ಮೂರ್ತಿ ಅಣ್ಣವರು, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಮಹಾಲಕ್ಷ್ಮಿ ಅವರು, ಮತ್ತು ಈ ಭಾಗದ ಅಶ್ರಫ್ ಸಾಹೇಬರು, ನೆಕ್ಸ್ಟ್ ಕೌನ್ಸಿಲರ್ ಕ್ಯಾಂಡಿಡೇಟು ಅವರು, ಮತ್ತು ನಮ್ಮ ಕಿರಣ್ ಎಲ್ಲರೂ ಇವತ್ತು ಸೇರಿ ಇವತ್ತು ಒಂದು ಚಿಕ್ಕದಾಗಿ ಚಕ್ಕ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಈ ಅಂಬೇಡ್ಕರ್ ಜಯಂತಿ ಪ್ರಯುಕ್ತವಾಗಿ ಎಲ್ಲ ಶಾಲಾ ಮಕ್ಕಳಿಗೆ ಸ್ಕೂಲ್ ಪುಸ್ತಕ ನೀಡೋ ಮುಖಾಂತರ, ಲಾಡ್ ಕೊಡೋ ಮುಖಾಂತರ ಈ ಒಂದು ಕಾರ್ಯಕ್ರಮ ಮಾಡಲಾಯಿತು. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ.
ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೆ. ಇವತ್ತೇನು ಮುನ್ರೆಡ್ಡಿಪಾಳ್ಯ ವಾರ್ಡ್ನಲ್ಲಿ ಕಿರಣ್ ಅವರ ಅಧ್ಯಕ್ಷತೆಯಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಭಾರಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದಂಥ ಪಿ ಮೂರ್ತಿಯವರು ಹಾಗೂ ಮಹಿಳಾ ಅಧ್ಯಕ್ಷರಾದಂಥ ಭಾಗ್ಯಲಕ್ಷ್ಮಿಯವರು, ಇಲ್ಲಿ ಅಶ್ರಫ್ ಸಾಹೇಬರು, ಸ್ಥಳೀಯರು ಎಲ್ಲ ಸೇರಿ ಈ ಬಡ ಮಕ್ಕಳಿಗೆ ವಿದ್ಯಾದಾನನೇ ಮಹಾದಾನ ಅಂಥದ್ರಲ್ಲಿ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಮಾಡಿ ಜಯಂತ್ಯೋತ್ಸವವನ್ನು ಭಾರಿ ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಭಾರಿ ಖುಷಿ ಆಯಿತು. ಕಿರಣ್ ಅವರು ಮತ್ತು ಅವ್ರ ಸ್ನೇಹಿತರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಜೈ ಭೀಮ್, ಜೈ ಕರ್ನಾಟಕ. ಮತ್ತೆ
ಎಲ್ರಿಗೂ ಮೊದಲನೇದಾಗಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಅಂಬೇಡ್ಕರ್ ಜಯಂತಿನ ಆಚರಿಸ್ತಾ ಇದ್ದೇವೆ. ಆದರೂ ಸಹ ಒಂದು ಅರ್ಥಪೂರ್ಣವಾಗಿ ನಮ್ಮ ಸಂಘಟನೆ ವತಿಯಿಂದ ಒಂದು ಪುಸ್ತಕಗಳನ್ನ ವಿದ್ಯಾರ್ಥಿಗಳಿಗೆ ಹಂಚೋದ್ ಮೂಲಕ, ಶಿಕ್ಷಣವನ್ನು ಜಾಗೃತಿ ಮೂಡಿಸೋದ್ರ ಮೂಲಕ ಈ ಕಾರ್ಯಕ್ರಮನ ಮಾಡಿದ್ದೇವೆ. ಇದು ಎಲ್ಲರಿಗೂ ತುಂಬ ಒಳ್ಳೆಯ ಒಂದು ಸೂಚನೆ ಮತ್ತು ಒಳ್ಳೆ ಉತ್ತಮವಾದ ಕಾರ್ಯಕ್ರಮ ಆಗಿದೆ. ಎಲ್ಲಿ ನಡೆದಿರುವಂತಹ ಎಲ್ರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಹೇಳ್ತಾ, ಇದೇ ಥರ ಶಿಕ್ಷಣ ಜಾಗೃತಿಯ ಮೂಲಕ ಜನರನ್ನ ಹೆಬ್ಬಿಸುವಂಥ ಕೆಲಸನ ನಾವು ಅಂಬೇಡ್ಕರ್ ಸೇನೆ ವತಿಯಿಂದ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ನಮಸ್ಕಾರ, ಜೈ ಭೀಮ್. ಇವತ್ತು ಮುಂಡ್ರೆಟ್ಟಿ ಪಾಳ್ಯ ವ್ಯಾಪ್ತಿಯಲ್ಲಿ ಅಂಬೇಡ್ಕರ್ ಸೇನೆ ವತಿಯಿಂದ ಜಗತ್ ಪ್ರಸಿದ್ಧ ಪಡೆದಿರುವ ನಾಯಕರಾದ ಬಾಬಾ ಸಾಹೇಬ್ ಡಾಕ್ಟರ್ BR ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಇವತ್ತು ಬಾಬಾ ಸಾಹೇಬರು ಅವರು ಮಾಡಿದಂಥ ತ್ಯಾಗ, ಅವ್ರು ಕೊಟ್ಟದಂಥ ಕೊಡುಗೆ, ಅವ್ರು ತಂದಂಥ ಪಾಲಿಸಿಗಳು, ಅವ್ರು ಮಾಡಿದಂಥ ಈ ದೇಶಕ್ಕೆ ಕಾಂಟ್ರಿಬ್ಯೂಷನ್ನು ನಾವು ಭಾರತ ದೇಶ ಜನ ಎಂದೂ ಮರಿಬಾರ್ದು. ಇವತ್ತು ಅವರ ಸ್ಯಾಕ್ರಿಫೈಸ್ ಮರ್ತವರು ಈ ದೇಶದಲ್ಲಿ ಜೀವನ ಮಾಡೋದಕ್ಕೆ ಅವರು ಲಾಯಕ್ಕೆ ಇಲ್ಲ ಅಂತ ನಾನು ಹೇಳ್ತೀನಿ. ಇವತ್ತು ಬಾಬಾ ಸಾಹೇಬರನ್ನು ನಾವೆಲ್ಲ ನೆನೆಸ್ಕೊಂಡು ಅವರಿಗೆ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿದ್ದೀರಿ. ನಾವೆಲ್ಲರೂ ಸೇರಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸಿದ್ದೀರಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನ ಹೇಳ್ತಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜೀವನವನ್ನು ವಿಷವನ್ನು ಸೇವಿಸಿ ಈ ದೇಶಕ್ಕೆ ಅಮೃತವನ್ನು ಕೊಟ್ಟಿದ್ದಾರೆ. ಅದು ನಾವು ಎಂದೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮರಿಬಾರ್ದು ಅಂತ ಪ್ರಧಾನಿ ಹೇಳ್ತಾರೆ. ಹಾಗೆ ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹೇಳ್ತಾರೆ, ಈ ದೇಶದಲ್ಲಿ ಹುಟ್ಟಿದ ಅರಣ್ಯ ಪ್ರದೇಶದ ಕಟ್ಟೆಕಡೆ ಮಹಿಳೆ ನಾನು, ನನ್ನ ಈ ದೇಶ ರಾಷ್ಟ್ರಪತಿಯಾಗಿ ಮಾಡಿದೆ. ನಾನು ನನ್ನ ಜೀವನ ಇಡಿಯಲ್ಲಿ ಯಾವ ದೇವರು ದಿಂಡ್ರನ್ನು ನೋಡಿಲ್ಲ, ನಾನು ದೇವರ ರೂಪದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೋಡಿದ್ದೀನಿ. ಅದೇ ರೀತಿ ಇವತ್ತು ಭಾರತ ದೇಶದಲ್ಲಿ ಕೋಟಿ ಕೋಟಿ ಜನಗಳ ಬದುಕು ಬದಲಾವಣೆ ಆಗಿದೆ, ಅವರ ಜೀವನ ಹಸನು ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಏಕೈಕ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಷ್ಟೋ ಜನಕ್ಕೆ ಶಿಕ್ಷಣ ಬಂದಿದೆ, ನಮಗೆ ಉದ್ಯೋಗಗಳು ಬಂದಿದೆ, ಏನು ನಮ್ಮ ಇವತ್ತು ನಮ್ಮ ಮಕ್ಕಳೆಲ್ಲ ಒಂದು ಒಳ್ಳೆ ಎಜುಕೇಷನ್ ಬಂದಿದೆ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ರೀತಿ ನಾವು ಹೆಚ್ಚಿಗೆ ಹೇಳ್ಕೊತಾ ಹೋಗ್ತಾ ಇರ್ಬೋದು. ಇವತ್ತು ನಾನು ಒಂದು ಉತ್ತಮವಾದ ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರಗಳು ಮಾಡುವಂಥ ಬಜೆಟ್ಗಳು ದಯಮಾಡಿ ನಮ್ಮ ಎಲ್ಲ SC ST ಸಮುದಾಯ ಆಗಲಿ, ಇಲ್ಲ ಮೈನಾರಿಟಿ ಸಮುದಾಯ ಆಗಲಿ, ಇಲ್ಲ OBC ಸಮುದಾಯವಾಗಲಿ, ಅವರ ಬದುಕು ಹಸನ ಆಗಕ್ಕೆ ಆ ಬಜೆಟ್ಟು ಸರಿಯಾಗಿ ಬಳಕೆ ಮಾಡಬೇಕು. ಅವ್ರ ಮನೆ ಬಾಗಿಲಿಗೆ ಬಾಬಾ ಸಾಹೇಬರು ಕೊಟ್ಟಂಥ ಸವಲತ್ತುಗಳು, ಸಂವಿಧಾನ ಅಂತ ಕೊಡೋ ಸವಲತ್ತುಗಳು, ಸರ್ಕಾರ ಕೊಡುವ ಸವಲತ್ತುಗಳು ಅವ್ರ ಮನೆಗೆ ಹೋಗಿ ಸೇರಿ ಅವರ ಬದುಕು ಬದಲಾವಣೆ ಆಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನನ್ನ ಹೆಸರು ಪ್ರಿಯಾ ಶಶಿಕುಮಾರ್, ಡಾಕ್ಟರ್ BR ಅಂಬೇಡ್ಕರ್ ಸೇನೆ ಸಮಿತಿಯ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರು. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ.
ನಾನು ಶಿಲ್ಪಾಮೂರ್ತಿ, ಕಲಾವಿದೆ. ಇವತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಮೊದಲಿಗೆ ಇಲ್ಲಿ ನನ್ನ ಆಹ್ವಾನ ಮಾಡಿದ ಕಿರಣ್ ಅವರಿಗೆ ನನ್ನ ಧನ್ಯವಾದಗಳು. ಮತ್ತು ಪಿ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆದ ಸಮಯದಲ್ಲಿ ನಾನು ಇಲ್ಲಿ ಭಾಗಿಯಾಗಿರೋದು ಕೂಡ ನನ್ನ ಪುಣ್ಯ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.
ಎಲ್ಲರಿಗೂ ಜೈ ಭೀಮ್, ವಂದನೆಗಳು. ಇವತ್ತು ಮುಂಡ್ರಡಿ ಪಳ್ಳಿಯ ವ್ಯಾಪ್ತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನೋತ್ಸವವನ್ನು ಆಚರಿಸ್ತಾ ಇರೋಂಥ ಎಲ್ಲರಿಗೂ, ಇಲ್ಲಿ ಬಂದಿರುವಂಥ ನಾಯಕರುಗಳು ಹಾಗೂ ಪದಾಧಿಕಾರಿಗಳು, ಎಲ್ಲ ಬಂಧು ಮಿತ್ರರಿಗೂ, ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿಗೂ ಜೈ ಭೀಮ್, ವಂದನೆಗಳು.
ನಮ್ಮ ಹೆಸರು ಡಾಕ್ಟರ್ ಎಂ ಧನರಾಜ್ ಅಂದ್ಬಿಟ್ಟು, Dr. BR Ambedkar Health and Education Foundation ಕಡೆ, NGO ಕಡೆಯಿಂದ ನಾವು ಬಂದಿದ್ದೀವಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ 133ನೇ ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಈ ದಿನ ನಮ್ಮ ನಡೀತಾ ಮುಂಡ್ರಡಿಪಾಳ್ಯದಲ್ಲಿ ಜೈಸಿ ನಗರ ಪೋಸ್ಟ್ ಇದು ಅರತಿಗೆ ನಡೀತಾ ಇದೆ. ವಿಶೇಷವಾಗಿ ನೋಡುವಂಥ ಈ ಜಾಗದಲ್ಲಿ ನಮ್ಮ ಕಿರಣ್ ಅವರು ತುಂಬ ಅರತಿಗೆ ಶ್ರಮಪಟ್ಟು ಆಗದಿರುವಂಥ ಜಾಗದಲ್ಲೂ ಆದರೂ ಅವರು ನಿಂತು ಯಶಸ್ವಿಯಾಗಿ ಇದು ನಡೆಸಿದ್ದಾರೆ. ವಿಶೇಷವಾಗಿ ಒಂದು ಅರ್ಥಪೂರ್ತವಾಗಿ ಇದನ್ನು ಆಚರಿಸಿದ್ದಾರೆ. ಯಾವ ರೀತಿಗೆ ಅನ್ನೋದಾದರೆ, ಯಾಕೆ ನೋಡುವಂಥ ಸಮಯದಲ್ಲಿ ಇವತ್ತು ಒಂದು ಬರ್ತಡೇ ಅನ್ನೋದಾದರೆ ಒಂದು ಕೇಕ್ ಕಟ್ ಮಾಡಿ ಎಲ್ಲ ಹೋಗುತ್ತಾರೆ. ಆದರೆ ಕಿರಣ್ ಅವರು ಈ ಜಾಗದಲ್ಲಿ, ಈ ಸ್ಥಾನದಲ್ಲಿ ಇದ್ದು ಜಾಗದಲ್ಲಿ ಪಠ್ಯಪುಸ್ತಕಗಳು ಅರ್ಜಿಗೆ ಅದು ಮಾತ್ರ ಬರೆಯುವಂಥ ಮಕ್ಕಳಿಗೆ, ಓದುವಂಥ ಮಕ್ಕಳಿಗೆ ಆ ರೀತಿ ಬುಕ್ಕುಗಳನ್ನು ಕೊಟ್ಟು, ಆ ರೀತಿಗೆ ಅದು ಮಾತ್ರವಲ್ಲ ಒಳ್ಳೆಯ ಸಿಹಿ ತಿಂಡಿಗಳನ್ನು ಕೊಟ್ಟು ತುಂಬ ಉಪಚಾರ ಮಾಡಿ ಬಂದಂಥ ಎಲ್ಲ ಅರ್ತಿಗೆ ಅದು ಮಾತ್ರ ಅರ್ತಿಗೆ ಸಂಘದ ಪರಿವಾರದವರು ಪದಾಧಿಕಾರಿಗಳಿಗೆಲ್ಲ ತುಂಬ ವಿಶೇಷವಾಗಿರುವಂಥ ಸನ್ಮಾನ ಗೌರವ ಕೊಟ್ಟು ತುಂಬ ಅದ್ಧೂರಿಯಾಗಿ ಅರ್ಥಪೂರ್ತವಾಗಿ ಅರ್ತಿಗೆ ನಡೆಸಿದ್ದಾರೆ. ಇಲ್ಲಿ ಸೇರುವಂಥ ಎಲ್ಲರಿಗೂ ಅರ್ತಿಗೆ ನನ್ನ ಹೃದಯಪೂರ್ವಕವಾಗಿ ವಂದನೆ ಸಲ್ಲಿಸುತ್ತೆ.
ಬಂಧುಗಳೇ, ಏನಿವತ್ತು ಆ ಮುಂಡ್ರಡ್ಡಿ ಪಾಳ್ಯದಲ್ಲಿ ಅಂಬೇಡ್ಕರ್ ಸೇನೆ ಸಂಘಟನೆಯಿಂದ ನಮ್ಮ ಆತ್ಮೀಯ ಸೋದರರು ಆಗಿರ್ತಕ್ಕಂಥ ಕಿರಣ್ ಅವರು, ನಮ್ಮ ಶ್ರೀಮತಿ ಅನುಸೂಯ ಮೇಡಮ್ ಅವರು ಮತ್ತು ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ಚಂದ್ರಪ್ಪನವರು ಮತ್ತು ಈ ಭಾಗದ ಎಲ್ಲ ಮುಖಂಡರುಗಳು ಸೇರಿ ಇವತ್ತೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಅಂಗವಾಗಿ ಇಲ್ಲೊಂದು ಕಾರ್ಯಕ್ರಮ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ಸಂಸ್ಥಾಪಕರು ಮತ್ತು ರಾಜ್ಯ ಸಂಚಾಲಕರು ಆಗಿರ್ತಕ್ಕಂಥ ಮುನ್ಮರಪ್ಪನವರು, ನಾವು ಮತ್ತು ನಮ್ಮ ರಾಜ್ಯ ಸಂಘಟನೆ ಸಂಚಾಲಕರು ಆಗಿರ್ತಕ್ಕಂಥ ನಮ್ಮ JM Srinivas ಅವರು ಈ ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಭಾಳಷ್ಟು ಚೆನ್ನಾಗಿ ಕಾರ್ಯಕ್ರಮ ಮಾಡಿದರು. ನಾನು ಹೇಳೋದಿಷ್ಟೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಈ ರೀತಿ ಎಲ್ಲೋ ಒಂದು ಕಡೆಗೆ ಮಾಡ್ತಾ ಮಾಡ್ತಾ ಮುಂದೆ ಬರುವಂಥ ದಿನಗಳಲ್ಲಿ ಮನೆ ಹಬ್ಬ ಆಗಬೇಕು ಮತ್ತು ಮನಸ್ಸಿನ ಹಬ್ಬ ಆಗಬೇಕು. ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ಹಬ್ಬ ಅಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳು, ಅವರಿಗೆ ಈ ದೇಶದ ಮೇಲೆ ಇದ್ದಂಥ ಒಂದು ಕಾಳಜಿ, ವೈಖರಿ, ದೂರದೃಷ್ಟಿ, ಎಲ್ರಿಗೂ ಕೂಡ ವಿದ್ಯಾವಂತರಾಗಬೇಕು, ಎಲ್ರಿಗೂ ಕೂಡ ವಿದ್ಯಾಭ್ಯಾಸ ಉಚಿತವಾಗಿ ಸಿಗಬೇಕು, ಎಲ್ರಿಗೂ ಕೂಡ ಆರೋಗ್ಯ ಸಿಗಬೇಕು, ಶಿಕ್ಷಣ ಮತ್ತು ಆರೋಗ್ಯ ರಾಷ್ಟ್ರೀಕರಣ ಆಗಬೇಕು ಮತ್ತು ಈ ದೇಶದ ಜನಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಹಕ್ಕುಗಳು ಸಿಗಬೇಕು ಮತ್ತು ಎಲ್ರಿಗೂ ಕೂಡ ಮನೆ ಸಿಗಬೇಕು, ಭೂಮಿ ಸಿಗಬೇಕು, ಪ್ರತಿಯೊಂದು ರೀತಿಯಲ್ಲಿ ಕೂಡ ಹೆಣ್ಣು ಸ್ವತಂತ್ರಳಾಗಿ ಬದುಕಬೇಕು, ಹೆಣ್ಣುಮಕ್ಕಳು ಎಲ್ಲ ರಂಗದಲ್ಲಿ ಕೂಡ ಮುಂದಕ್ಕೆ ಬರಬೇಕು, ಹೆಣ್ಣುಮಕ್ಕಳು ಕೂಡ ಶಾಲೆಗೆ ಹೋಗಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ, ಕೊಟ್ಟಿರ್ತಕ್ಕಂಥ ಸಂವಿಧಾನದ ಹಂಗಲ್ಲಿ ನಾವೆಲ್ಲರೂ ಕೂಡ ನೀವು ಇವತ್ತು ಬದುಕ್ತಾ ಇದ್ದೀವಿ. ಇವತ್ತು ನೋಡಿ, ಹೆಣ್ಣುಮಕ್ಕಳು ಎಲ್ಲ ರಂಗಗಳಲ್ಲಿ ಕೂಡ, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ, ಎಲ್ಲ ಕೆಲಸಗಳಲ್ಲಿ ಕೂಡ ಇವತ್ತು ಹೆಣ್ಣುಮಕ್ಕಳು ಕೂಡ ನಾವು ಏನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಮುಂದೆ ಇದ್ದಾರೆ, ಸಾಧನೆಯಲ್ಲಿದ್ದಾರೆ. ಇದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಶಕ್ತಿ ಒಂದೇ ಕಾರಣ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೂರದೃಷ್ಟಿಯೇ ಕಾರಣ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೀವಿ. ಮತ್ತು ಏನಿವತ್ತು ಅಂಬೇಡ್ಕರ್ ಸೇನೆಯಿಂದ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಹೋಗಿದ್ದಾರೆ. ಈ ಸಂಘಟನೆಯನ್ನು ಇನ್ನೊಂದಷ್ಟು ಬಲಪಡಿಸೋದಕ್ಕೆ ಮತ್ತು ನಾವುಗಳು ಎಲ್ಲ ಸಂಘಟಿತರಾಗಿರ್ತಕ್ಕಂಥವರು ಸಂಘಟನೆಗಳಲ್ಲಿ ಸಂಘದ ಕೆಲಸಗಳನ್ನು ಮಾಡಿಕೊಂಡು ಜನಪರ ಇದ್ದು ಪೌರ ಕಾರ್ಮಿಕರು, ಕಾರ್ಮಿಕರು, ಮಹಿಳೆಯರು ಮತ್ತು ಎಲ್ಲ ರೀತಿಯ ಜನಗಳೇನಿದ್ದಾರೆ ಇವರೆಲ್ಲರಿಗೂ ಕೂಡ ನ್ಯಾಯ ಸಿಗಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ. ನಾವೆಲ್ಲ ಒಂದಾಗಿದ್ದು ಮುಂದೆ ಬರುವಂಥ ದಿನಗಳಲ್ಲಿ ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಬ್ಬ, ದೇಶದ ಹಬ್ಬ, ರಾಜ್ಯದ ಹಬ್ಬ, ಒಂದು ಏರಿಯಾ ಹಬ್ಬ ಆಗಿದೆ. ಇದನ್ನು ಮನಸ್ಸಿನಲ್ಲೇ ಹಬ್ಬ ಮಾಡಿಕೊಳ್ಳೋ ರೀತಿಯಲ್ಲಿ ಎಲ್ಲರೂ ಕೂಡ ಮುಂದಕ್ಕೆ ಬರುವಂಥದ್ದು, ಎಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ, ಅವರ ಬಗ್ಗೆ ಮನೆ ಮನೆಗೂ ವ್ಯಕ್ತಿ ವ್ಯಕ್ತಿಗೂ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಶುಭಾಶಯಗಳನ್ನು ಈ ಭಾಗದ ಜನಕ್ಕೆ, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಕೋರ್ತೀನಿ ಬಂಧುಗಳೇ. ನಮಸ್ಕಾರ, ಜೈ ಭೀಮ್.